Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು 3 ದಿನದ ಹಿಂದೆ ನಮ್ಮ ಮಾಜಿ ನಗರಸಭೆ ಸದಸ್ಯರು ಆದವರು ಪತ್ರಿಕೆ ನಿಮ್ಮ ಮಾಧ್ಯಮದಲ್ಲಿ ಎಲ್ಲನೂ ಭಾಳ ಸುದೀರ್ಘವಾಗಿ, ಕೆಲವು ಕಡೆ ಮಾಧ್ಯಮಗಳಲ್ಲಿ 20 ನಿಮಿಷ, ಕೆಲವರು ಪಾರ್ಟ್ ಪಾರ್ಟಾಗೆಲ್ಲ ಮಾಡಿದ್ದಾರೆ. ನಾವೆಲ್ಲ ನೋಡಿ ಭಾಳ ಅದು ನಿಮಗೆ ಏನು ಅನ್ಬೇಕೋ ನಮಗೂ ಗೊತ್ತಿಲ್ಲ. ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಾನಾಗ್ಬೋದು, ನಮ್ಮ ಹಿರಿಯರಾಗ್ಬೋದು, ಬೇರೆ ಯಾರೇ ಆಗಿರ್ಬೋದು, ಅವರವರ ಇತಿಮಿತಿಯಲ್ಲಿ ಜೀವನ ಸಾಗಿಸ್ಬೇಕು. ಅದು ರಾಜಕೀಯ ಆಗ್ಬೋದು, ನಮ್ಮ ಒಂದು ನಾವು ಬದುಕು ಬಾಳೋ ಜೀವನದ ಶೈಲಿ ಆದರೂ ಆಗ್ಬೋದು. ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಡೆಲ್ಲಿಯಿಂದ ಗಲ್ಲಿಯವ್ರಿಗೆಲ್ಲ ಮಾತಾಡ್ಬಿಡ್ತಾರೆ ಒಂದ್ಸತಿ ಪ್ರೆಸ್ ಮೀಟ್ ಕುತ್ಕೊಂಡ್ಬಿಟ್ರೆ. ಇದುವರೆಗೂ ನಾವು ಮಾತಾಡೋಕ್ಕೆ ಹೋಗಿರ್ಲಿಲ್ಲ ಅದ್ರ ಬಗ್ಗೆ. ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ, ಅವರು ಪತ್ರಿಕಾ ಮಾಧ್ಯಮಗಳಲ್ಲಿ ಕಾಣಿಸ್ಬಿಟ್ರೆ ಸಾಕು, ಪ್ರೆಸ್ ಮೀಟ್ ಕರೆದಾಗ ಜೋರು ಜೋರಾಗಿ ಮಾತಾಡೋದು ನೀವೆಲ್ಲ ನೋಡಿದ್ದೀರ. ನಗರಸಭೆಯಲ್ಲಿ ಮೀಟಿಂಗ್ಗಳು ಕರೆದಾಗ ಎಸ್ಪೆಷಲಿ ಫೋಕಸ್ ಆಫ್ ಮೀಡಿಯಾ ಎಲ್ಲಿರುತ್ತೋ ಅದರಲ್ಲಿ ಹೋಗಿ ಮಾತಾಡೋದು, ತಾನು ಪ್ರಚಾರ ತಗೊಳ್ಳೋ ರೀತಿಯಲ್ಲಿ ಮಾತಾಡೋದು ಎಲ್ಲ ಮಾತಾಡಿದ್ದಾರೆ. ಆಯಿತು, ರಾಜಕಾರಣ ನಗರಸಭೆ ಟರ್ಮು ಮುಗೀತು. ಇನ್ನೇನಿದ್ರು ಜನರಿಗೆ ನೀವು ಸೇವೆ ಮಾಡಿಕೊಂಡು ನೆಕ್ಸ್ಟ್ ನೀವೇನು ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ರಾಜಕಾರಣದಲ್ಲಿ ಗೆಲ್ಲೋದು ಸೋಲೋದು ಎಲ್ಲ ಇರುತ್ತೆ. ಅದು ಬಿಟ್ಬಿಟ್ಟು ಮಾನ್ಯ ಸಚಿವರು ನೋಡಿ, ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ ಡಾಕ್ಟರ್ MC Sudhakar ಅವರು ಮಾಡಿರುವ ಕೆಲಸ ತಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ 24ನೇ ತಾರೀಕು CM Siddaramaiah ಅವರು ಸಿಲಗಟ್ಟೆಗೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ? ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಉದ್ಘಾಟನೆಗೆ, ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು 1740 ಕೋಟಿ ರೂಪಾಯಿಗೆ ಎಲ್ಲದಕ್ಕೂ ಉದ್ಘಾಟನೆ ಸಮಾರಂಭಕ್ಕೆ ಬಂದವರು. ಇವತ್ತು ಬರೀ ಡಾಕ್ಟರ್ MC Sudhakar ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ 2.5 ವರ್ಷದಲ್ಲಿ 1774 ಕೋಟಿ ದಾಟುತ್ತೆ. ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಅಲ್ಪಸಂಖ್ಯಾತರ ಬಗ್ಗೆ ನೀವು ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾ ಇರೋದು ಅಲ್ಪಸಂಖ್ಯಾತರ ಮಕ್ಕಳು ಅದ್ರಲ್ಲಿ ಓದಲ್ವಾ? ಫುಟ್ಪಾತ್ ಮಾಡ್ತಾರೆ, ಫುಟ್ಪಾತಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ? ಇವತ್ತು ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟಲ್ಲಿ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕ್ಕೆ, ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು 3 ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठರಾವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ?
ಮಾಜಿ ಶಾಸಕರ ಹತ್ರ 10 ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ, ನಾನು 5 ವರ್ಷ ಇದ್ದೆ, ನೀವು 10 ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ? ಅಲ್ಪಸಂಖ್ಯಾತರು ಅವಾಗ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು, ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ. ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನ, ಆ ನಾಯಕನೊಂದು 5 ವರ್ಷ ಸೋಲಿಸ್ವಿ, ಈ ನಾಯಕನೊಂದು 10 ವರ್ಷ ಸೇರಿಸಿ ಸೋಲಿಸ್ವಿ ಅಂತ ಹೇಳ್ತೀರಾ. ಅಲ್ಲಿಗೇನು ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳ್ಬಿಟ್ಟೆ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲಿಸ್ಬಿಟ್ರಾ? ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು, ಬಿಜೆಪಿ ವಿರುದ್ಧ ಇತ್ತು, ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನು ಕೊಟ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಆಗ್ಬೋದು. ನೀವು ಕೇಳ್ತಾರೆ ಶಾದಿ ಮಾಲು 2ರಿಂದ 4 ಕೋಟಿ ವೆಚ್ಚದಲ್ಲಿ, ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು 10 ಕೋಟಿಯಲ್ಲಾದರೂ 5 ಕೋಟಿಯಲ್ಲಾದರೂ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. ಅವ್ರ ಜಾಗ ವಕ್ಫ್ ಬೋರ್ಡ್ ಜಾಗ ಕೇಳಿದ್ದಾರೆ. ವಕ್ಫ್ ಬೋರ್ಡ್ ಜಾಗ ನಾವು ಯಾವುದು ಕೊಡ್ಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋರ್ಟಲ್ಲಿದೆ. ಇವತ್ತು 32 ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗಮಲ್ಲ ದರ್ಗಾ ಇವತ್ತು 32 ಕೋಟಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂತಹ ಒಂದು ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾರು ಇದ್ರ ಶೋಭೆ, ಇದು ಯಾರು ಇದ್ರ ಇದು ಕ್ರೆಡಿಟ್ ಯಾರು ತಗೊಂತಾರೆ? ನಮ್ಮ ತಾಲೂಕ್ನವರೇ ಅಲ್ವಾ? ನಮ್ಮ ತಾಲೂಕ್ನಲ್ಲೆಲ್ಲ ಇರೋದು, ನಮ್ಮ ತಾಲೂಕಿಗೆ ಶಾಸಕರಲ್ವಾ ಅವರು? ಅದನ್ನ ಯಾರಾದ್ರೂ ನಾವು ಯಾರು ಏನು ಕೇಳಿಲ್ಲ 32 ಕೋಟಿಯಲ್ಲಿ ಅದನ್ನ ಹಾಕಿ ಅಂತ. ಭಕ್ತರಳ್ಳಿ ಅರಸೀಕೆರೆ ಬಗ್ಗೆ, ನೀರಿನ ಬಗ್ಗೆ ತಾವು ಬಹಳ ಜೋರಾಗಿ ಮಾತಾಡ್ತೀರಾ, ಮಾಜಿ ಶಾಸಕರು ತಗೊಂಬಂದ್ರು ಅಂತ. ಭಕ್ತರಳ್ಳಿ ಅರಸೀಕೆರೆ ಚಾಲನೆ ಕೊಟ್ಟಾಗ ನಗರತ್ನದು 32 ಕೋಟಿ ಬರುತ್ತೆ. ನಾವು ನನ್ನ ವೈಫು ನಾವು ಅವತ್ತು ಅದನ್ನ ಸದಸ್ಯರಾಗಿದ್ವಿ. 31 ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈಗಂತ ರಿಸರ್ವ್ ಇಟ್ಟಿದ್ದ ದುಡ್ಡನ್ನ ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತ ಶಿವಣ್ಣವರು, ಇದೇ ಮಾಜಿ ಅವತ್ತಿನ ದಿನ ಮಾಜಿ ಶಾಸಕರಾಗಿದ್ರು ಸುಧಾಕರ್ ಅಣ್ಣನವರು, ಅವರು ಅವತ್ತಿನದಲ್ಲೇ ಅವ್ರ ಜೊತೆಯಲ್ಲಿ ಗುರ್ಸ್ಕೊಂಡಿದ್ದಿದ್ರು. ಆ 16 ಜನನು ಈ 15 ಜನ ಸೇರಿ 31 ಜನ ಟರಾವನ್ನ ಮಾಡಿದ್ರೆ ಭಕ್ತರಳ್ಳಿ ಅರಸೀಕೆರೆ ನೀರು 16 ಕೋಟಿಯಲ್ಲಿ ನಗರಸಭೆಗೆ ಬಂದಿದ್ದು, ನಗರ ಭಾಗಕ್ಕೆ ಬಂದಿದ್ದು. ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು? 99% ಅಲ್ಪಸಂಖ್ಯಾತರು ಇರೋ ಕಡೆನೇ ಬರ್ತಾ ಇರೋದು. ಇವತ್ತಿನ ಅದನ್ನೇನಾದ್ರೂ ಅಡಚಣೆ ಮಾಡಿದ್ರ? ಹೌದು, ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ, ಅವ್ರಿಗೆ ಹಕ್ಕಿದೆ, ಆ ನದಿ ನೀರು ಇಲ್ಲಿಗೆ ಬಂದಿದೆ ಅಂತ ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು. ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ, ನೀವು ತಗೊಂಡೋಗಿ, ನೀವೇನು ತಗೊಂದಿರ ಹೋಗ್ಬೇಡ್ರಿ, ನಮಗೆ ಕೊಟ್ಟು ನೀವು ತಗೊಂಡೋಗಿ ಅಂತ ಕೇಳಿರೋದು. ಆಯ್ತು, ಅವೆಲ್ಲ ಇತ್ಯರ್ಥ ಆಯ್ತು. ನೀರು ಸಮಸ್ಯೆ ಯಾರು ಮಾಡಬಾರ್ದು ಅಂತ ಕೋರ್ಟ್ ಚಾಲನೆ ಕೊಟ್ಟು ಆಯ್ತು. ಆಯ್ತು, ಇವತ್ತು ಅದೇ 16 ಕೋಟಿಯಲ್ಲಿ ನೀವು ತಗೊಂಬಂದ್ರು, 36 ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆಯನ್ನು ಹೊಸದಾಗಿ ಗ್ರಾಂಟ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ, ಇದ್ರ ಬಗ್ಗೆ ನೀವು ಹೇಳ್ತೀರಾ? ಇದು ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ? 150 ಕೋಟಿ ಇಂಜಿನಿಯರ್ ಕಾಲೇಜನ್ನು ಕಟ್ತದೆ, ಅದು ನಿಮ್ಗೆ ಕಣ್ ಕಾಣಿಸಲ್ವಾ? 8-16 ಕೋಟಿ ರೂಪಾಯಲ್ಲಿ ಡಬಲ್ ರೋಡ್ ಓಟಿ ಕೆರೆಯಿಂದ ಡಬಲ್ ರೋಡಲ್ಲಿ ಮಾಡ್ತಿದ್ದಾರೆ, ಅದು ಕಣ್ ಕಾಣಿಸಲ್ವಾ? ಚೌಕ ಇವತ್ತು ಹೆಂಗಿತ್ತು ಮೊದಲು, ಇವತ್ತು ಹೆಂಗಾಗಿದೆ? ಇದಕ್ಕೆ ಕಾರಣಕರ್ತ ಯಾರು? ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ. ಆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ?
ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ, ಪವರ್ಸ್ ಇಲ್ಲ ಅಂತ ಹೇಳ್ತೀರಾ. ಎಷ್ಟು ನೀವು ಪೌರಾಯುಕ್ತರು ಅವ್ರ ಅಫೀಷಿಯಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ. ಅವ್ರ ಆ ಕಾನೂನು ಸಂವಿಧಾನ ನಿಮ್ಗೆ ಮಾತಾಡೋಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ. ಭಕ್ತರಲ್ಲಿ ಅರಸೀಕೆರೆ ನೀರಲ್ಲಿ ನಿಮ್ದು JK Krishnareddy ಒಬ್ಬರೇ ಪಾತ್ರ ಅಂತ ಏನೂ ಅಲ್ಲ. 31 ಜನ ಕೌನ್ಸಿಲರ್ಗಳನ್ನು ಅವ್ರವ್ರ ವಾರ್ಡ್ಗಳಿಗೆ ಬರೋ ನೀರನ್ನ ಗ್ರಾಂಟ್ಗಳನ್ನ ಬೇಡ ಇದೆಲ್ರಿಗೂ ಸೇರ್ಲಿ ಅಂತ ಒಪ್ಕೊಂಡು ಅವತ್ತಿನ ಟರಾವಲ್ಲಿ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರು ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಒಬ್ಬರೇ JK Krishnareddy ಅವರು ಒಬ್ಬರೇ ಏನು ಅದಕ್ಕೆ ಅವ್ರು ಇದಾಗಿರ್ಲಿಲ್ಲ, ಅವ್ರು ಶಾಸಕರಾಗಿದ್ದರು. ಅವ್ರು ಏನು ಅದನ್ನು ಸ್ಪೆಷಲ್ ಗ್ರಾಂಟೂ ಅಲ್ಲ. ನಗರತ್ನ 32 ಕೋಟಿ 224 ಕ್ಷೇತ್ರಕ್ಕೆ ಏನು 5 ಕೋಟಿ ಕೊಟ್ಟಿದ್ರು, ಅದೇ ಏನು 16 16 ಕೋಟಿ ಕೊಟ್ಟಿದ್ರು, ಆ 16 ಕೋಟಿಯಲ್ಲಿ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು. ಇಷ್ಟು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರಿಗೆ ಏನು ಮಾಡಿಲ್ಲ, ಅವ್ರಿಗೇನು ಮಾಡಿಲ್ಲ, ಈ ಹುದ್ದೆಗಳು ಏನು ಕೊಟ್ಟಿಲ್ಲ, ಆ ಹುದ್ದೆಗಳು ಏನು ಕೊಟ್ಟಿಲ್ಲ. ನೀವು ನಿಮ್ಮ ಸರ್ವಿಸ್ ಏನು ಮೊದಲು, ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರಿ? ಮೊದಲನೇ ಅಧ್ಯಕ್ಷ ಸ್ಥಾನದಾಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗಿರಿ ಬಂತು, JDS ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನೀವು ಬೆಂಬಲ ಕೊಡಲ್ಲ, ಯಾಕೆ ನೀವು ಹೋಗ್ತೀರಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇದೇ ನಾನು JDSನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರಂತಾನು ಇವತ್ತು ನಮಗೂ ನೆನಪಿದೆ, ನಾನು ಇದ್ದೆ ಅದರಲ್ಲಿ. ನೀವು MP Muniswamy ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು. ದಯವಿಟ್ಟು ಅವ್ರವ್ರ ಜೀವನ ಅವ್ರವ್ರ ಇತಿಮಿತಿ ಅನ್ನೋದೊಂದು ಇರುತ್ತೆ. ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ, ಏನು ಇವತ್ತಿನ ಚಿಂತಾಮಣಿ ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದ್ರೂ ಯಾರಾದ್ರೂ ಇಲ್ಲಿರೋರು ಕಂಡಿದ್ರಾ? ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮಕುಂಟೆದು. ಇಷ್ಟೊಂದು ರಾಮಕುಂಟೆಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗಕ್ಕೆ ಅವ್ರು ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಚಿಸ್ತಾ ಇದ್ದಾರೆ ಆಯಾ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ? ನೀವು ಜನಪ್ರತಿನಿಧಿ, ನಾವು ಗೆದ್ದಿದ್ದೀವಿ, ನೀವು ಗೆದ್ದುಬಿಟ್ಟು ನಾವು ದಬ್ಬಾಳಿಕೆ ಮಾಡೋದಲ್ಲ. ಅಧಿಕಾರಿ ವರ್ಗದವ್ರ ಕಷ್ಟ ಏನಂತನೂ ನಾವು ತಿಳ್ಕೊಬೇಕು. ಆ ಏನು official ADM powers, administrate power ಹೆಂಗ್ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಏನೋ ನಾನು ಹೇಳ್ಬೇಕು, ಮಧ್ಯದಲ್ಲಿ ಜನರ ಮೇಲೆ ಚರ್ಚೆ ಇರಬೇಕು, ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೋ ನಾನೇ ಒಬ್ಬ ನಾಯಕ, ಅಲ್ಪಸಂಖ್ಯಾತ ನಾನು ಒಬ್ಬನೇ ನಾಯಕ, ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ, ನೀವು ಮಾಡಿ. ಇವತ್ತು ಇಲ್ಲಿದ್ರಿ ನಾಳೆ ಅಲ್ಲಿ ಹೋಗ್ತೀರಾ, ನಿಮ್ಗೆ ಏನು ಕಷ್ಟ ಬಂದಿದೆಯೋ, ಸಚಿವರು ಯಾವ ಯಾವ ಮಟ್ಟಕ್ಕೆ ನಿಮಗೆ ಪ್ರಿಫರೆನ್ಸ್ ಕೊಟ್ಟಿದ್ರು ಎಲ್ರಿಗೂ ಇಲ್ಲಿ ಗೊತ್ತಿರೋದೆ. ಆದರೂ ಸಹ ನೀವು ಇವತ್ತಿನ ದಿನ ಹೊರಗೆ ಹೋಗಿದ್ದೀರಾ, ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ. ಮೊನ್ನೆ ಪವನ್ ಕಲ್ಯಾಣ್ ಅವ್ರ ಮೀಟಿಂಗಲ್ಲಿ ಬಂದ ಸ್ಟೇಜ್ ಮೇಲೆ ಹೋಗಿದ್ದೀರಾ. ಇದೇ ಪವನ್ ಕಲ್ಯಾಣ್ ಅವರು NDA ಕೂಟದಲ್ಲಿ ಇರೋರು ಇವತ್ತು JDS ಪಕ್ಷದಲ್ಲಿ ಗುರ್ಸ್ಕೊಂತ ಇದ್ದೀರಾ.